agumbe ಘಾಟಿ ಟನಲ್ ಮಾಡಲು ಪರಿಸರವಾದಿಗಳು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೂ ಪರಿಸರದ ಮೇಲೆ ಕಾಳಜಿ ಇದೆ ಎಂದು ಕೇಂದ್ರ ಶಾಸಕರಾದ B.Y Raghavendra ಮಾತನಾಡಿದರು. ಟನಲ್ ಮೂಲಕ ಸಂಪರ್ಕ ಕಲ್ಪಿಸಿದರೆ ಸಾರ್ವಜನಿಕರಿಗೆ ಅನುಕೂಲವಾಗುತ್ತದೆ. ಗುಡ್ಡಗಾಡು ಪ್ರದೇಶದಲ್ಲಿ ಗುಡ್ಡ ಕುಸಿತಗಳು ಆಗುತ್ತಿವೆ. ಹೊಸನಗರದಿಂದ ಬೈಂದೂರಿಗೆ ಕೇವಲ 15 ನಿಮಿಷದಲ್ಲಿ 125 ರಸ್ತೆ ತಿರುವುಗಳನ್ನು ತಪ್ಪಿಸಲು ಬೆಕ್ಕೋಡಿ ಸೇತುವೆ ಮಾಡಿಸಿದ್ದೇವೆ. ಬೆಕ್ಕೋಡಿ ಸೇತುವೆ ಕಾಮಗಾರಿ ಈಗಾಗಲೇ ಶುರುವಾಗಿದೆ. ಗುದಲಿ ಪೂಜೆಗೆ ನಾನು ಹೋಗಿಲ್ಲ. ಪರಿಸರವಾದಿಗಳು ಸರ್ಕಾರದ ಕೆಲಸಕ್ಕೆ ಅನುವು ಮಾಡಿಕೊಡಬೇಕು. ಇಂತಹ ಕೆಲಸವನ್ನ ಕಾರ್ಯರೂಪಕ್ಕೆ ತರುವ ಮೊದಲು 100 ಸಲ ಯೋಚನೆ ಮಾಡಿ ಕಾರ್ಯರೂಪಕ್ಕೆ ತರಬೇಕು ಎಂದರು.
ಪರಿಸರ ಅರಣ್ಯ ಇಲಾಖೆ ತುಂಬಾ ಈ ರೀತಿಯಂತ ಕಾರ್ಯಕ್ರಮಗಳಿಗೆ ಒಪ್ಪಿಗೆ ಕೊಡೋಕ್ಕಿಂತ ಮೊದಲು 100 ಸತಿ ಯೋಚನೆ ಮಾಡ್ತಾರೆ. ಹಾಗಾಗಿ ಪರಿಸರವನ್ನು ಉಳಿಸ್ಕೊಂಡು ಜನಜೀವನವನ್ನು ಕೂಡ ಉಳಿಸ್ಕೊಂಡು ಯಾವುದೇ ಕಾರ್ಯಕ್ರಮವನ್ನು ಜಾರಿ ತರಬೇಕಾಗತ್ತೆ. ಹಾಗಾಗಿ ಈ ರೀತಿಯಂತ ಯಾವುದೇ ಕಾರ್ಯಕ್ರಮ, ಉದಾಹರಣೆಗೆ ನಾನು ಕೂಡ ಇದು ಚಿಂತನೆ ಮಾಡಿದ್ದೀನಿ, agumbe ಘಾಟ್ ಟನಲ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಬೆಕ್ಕೋಡಿ ಸೇತುವೆ ಕೆಲಸ ಶುರುವಾಗಿದೆ. ಈಗ ಯಾರೋ ಕೆಲವು ಪರಿಸರವಾದಿಗಳು ಅದಕ್ಕೆ ವಿರುದ್ಧವಾಗಿ ನಡ್ಕೊಳ್ಳುವಂತ ಪ್ರಯತ್ನಗಳು ನಡೆದಿದೆ. ಈಗ ಆಲ್ರೆಡಿ ಕೆಲಸ ಶುರುವಾಗಿದೆ. ಹಾಗಾಗಿ ಅದ್ ಲಾಭ ಏನು? ಇವತ್ತು ನಮ್ಮ ದೇವಸ್ಥಾನಗಳ ಒಂದು ಈ ಹೆರಿಟೇಜ್ ಈ ಕೇಂದ್ರಗಳಿಗೆ, ಈ ದೇವಸ್ಥಾನಗಳಿಗೆ ಹೋಗ್ಬೇಕು ಅಂದ್ರೆ ಸುಮಾರು 125 ಕರು ಬರುತ್ತೆ ಹೊಸನಗರದಿಂದ. ಇದು ಕೇವಲ 15 ನಿಮಿಷ ನಾವು ಕೊಲ್ಲೂರು ಅಲ್ಲಿಗೆ ಹೋಗೋಕ್ಕೆ ಅವಕಾಶ ಇದೆ. ಹಾಗೆ ಪರಿಸರ ಒಂಚೂರು ಕೂಡ ಅದರಿಂದ ಹಾನಿ ಆಗ್ತಾ ಇಲ್ಲ, ಕಾಡನ್ನ ಮುಟ್ತಾ ಇಲ್ಲ, KPC ಲ್ಯಾಂಡಲ್ಲಿ ಹೋಗ್ತಾ ಇದೆ. ಹಾಗಾಗಿ ಬೆಕ್ಕೋಡಿ ಸೇತುವೆ ಆಲ್ರೆಡಿ ವರ್ಕ್ ಆನ್ಗೋಯಿಂಗ್ ಕೆಲಸ ಅದು. ಹಾಗಾಗಿ ನಾವು ಯಾವುದೇ ಅಭಿವೃದ್ಧಿ ಕೆಲಸ ಮಾಡಬೇಕಾದಾಗ ಪರಿಸರವನ್ನು ಕಣ್ಮುಂದಿಟ್ಕೊಂಡು ಮಾಡಬೇಕಾದಾಗ, ಹಾಗಾಗಿ ಸರ್ಕಾರ ಈ ರೀತಿ ಕಾರ್ಯಕ್ರಮ ತರಬೇಕಾದ್ರೆ 100 ಸತಿ ಯೋಚನೆ ಮಾಡಬೇಕು ಅಂತ ನಾವು ವಿನಂತಿಯನ್ನ ಮಾಡ್ತೀವಿ.